ನಮಸ್ಕಾರ. ಈ ವಿಡಿಯೋದಲ್ಲಿ 10ನೇ ತರಗತಿಯ ಗಣಿತ ವಿಷಯದಲ್ಲಿರುವಂತಹ ಅಧ್ಯಾಯ ರಚನೆಗಳು ಎಂಬುದರಲ್ಲಿ ಅಭ್ಯಾಸ 6.2ರಲ್ಲಿರುವಂತಹ ಮೂರನೇ ಲೆಕ್ಕವನ್ನ ನೋಡೋಣ. ಆ ಮೂರನೇ ಲೆಕ್ಕ ಹೀಗಿದೆ. 3 ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತವನ್ನು ಎಳೆಯಿರಿ. ಇದರ ಒಂದು ವ್ಯಾಸವನ್ನು ಎರಡೂ ಕಡೆ ವೃದ್ಧಿಸಿ ಅದರ ಮೇಲೆ ಕೇಂದ್ರದಿಂದ ಪ್ರತಿ ಬಿಂದುವು 7 ಸೆಂಟಿಮೀಟರ್ ದೂರದಲ್ಲಿರುವಂತೆ P ಮತ್ತು Q ಎಂಬ ಎರಡು ಬಿಂದುಗಳನ್ನು ಗುರುತಿಸಿ. ಈ ಎರಡು ಬಿಂದುಗಳಿಂದ ವೃತ್ತಕ್ಕೆ ಸ್ಪರ್ಶಕಗಳನ್ನು ಎಳೆಯಿರಿ ಅಂತ ಇದೆ. ಇದರ ಒಂದು ರಚನೆ ನೋಡೋಣ. ಆ ರಚನೆಯನ್ನು ನಾವು ಹೇಗೆ ದೃಶ್ಯೀಕರಿಸ್ಕೋಬಹುದು ಮತ್ತೆ ಅದರ ಹಂತಗಳನ್ನ ನಾವು ಹೇಗೆ ಪಾಲನೆ ಮಾಡಬಹುದು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಓ ಕೇಂದ್ರವಾಗಿರಿಸಿಕೊಂಡು ಒಂದು ವೃತ್ತವನ್ನ ಎಳಿಬೇಕು. ಆ ವೃತ್ತದ ತ್ರಿಜ್ಯ 3 ಸೆಂಟಿಮೀಟರ್ ಇರುತ್ತೆ. ಒಂದು ವೃತ್ತವನ್ನು ಎಳಿಬೇಕು. 3 ಸೆಂಟಿಮೀಟರ್ ತ್ರಿಜ್ಯದ ಈ ವೃತ್ತವನ್ನು ಎಳೆದ ನಂತರ ಇದಕ್ಕೊಂದು ವ್ಯಾಸವನ್ನ ಎಳೆದು ಆ ವ್ಯಾಸವನ್ನ ಎರಡೂ ಬದಿಯಲ್ಲಿ ವೃದ್ಧಿಸಬೇಕು. ಹೇಗೆ ಅಂದ್ರೆ ಈ ಎರಡೂ ಬದಿ ಕೇಂದ್ರದಿಂದ 7 ಸೆಂಟಿಮೀಟರ್ ದೂರದ ತನಕ ನಾವು ವೃದ್ಧಿಸಬೇಕು. ಈಗ ಕೇಂದ್ರದಿಂದ 7 ಸೆಂಟಿಮೀಟರ್ ದೂರದ ತನಕ ಒಂದು ರೇಖೆಯನ್ನು ಎಳೆದಿದ್ದು, ನಂತರದಲ್ಲಿ ಮತ್ತೆ ಕೇಂದ್ರದಿಂದ ಮತ್ತೊಂದು 7 ಸೆಂಟಿಮೀಟರ್ ಇನ್ನೊಂದು ಬದಿನಲ್ಲಿ ವೃದ್ಧಿಸಿದೆ. ಎರಡೂ ಬದಿಯೂ ಸಹ ಕೇಂದ್ರದಿಂದ 7 ಸೆಂಟಿಮೀಟರ್ ಇರುತ್ತೆ ಅನ್ನೋದನ್ನ ನಾವು ನೆನ್ಪಿಟ್ಕೋಬೇಕು. ಆ ಬಿಂದುಗಳನ್ನ ಅಂದ್ರೆ ತುದಿಗಳನ್ನ ನಾವು ಎರಡು ಬಿಂದುಗಳನ್ನ ಗುರುತಿಸೋಣ. ಆ ಬಿಂದುಗಳನ್ನ P ಮತ್ತೆ Q ಅಂತ ಹೆಸರಿಸೋಣ. ಈಗ ನಾವು ಏನ್ ಮಾಡಬೇಕು, ಮುಂದಿನ ಹಂತದಲ್ಲಿ O ಅನ್ನ ಕೇಂದ್ರವಾಗಿರಿಸಿಕೊಂಡು ಮತ್ತೆ PO ಈ ಒಂದು ರೇಖಾಖಂಡಕ್ಕೆ ಲಂಬಾರ್ಧಕವನ್ನು ಎಳಿಬೇಕು. ಆ ಲಂಬಾರ್ಧಕವನ್ನು ಹೇಗೆ ಎಳಿಬೇಕು ಅಂದ್ರೆ O ಅನ್ನು ಕೇಂದ್ರವಾಗಿರಿಸಿಕೊಂಡು ಒಮ್ಮೆ PO the ಅರ್ಧಕ್ಕಿಂತ ಹೆಚ್ಚು, ಅಂದಾಜು ಅರ್ಧಕ್ಕಿಂತ ಹೆಚ್ಚಾಗಿ ನಾವು ಕೈವಾರದಲ್ಲಿ ಒಂದು ಅಳತೆಯನ್ನು ನಿಗದಿಗೊಳಿಸಿಕೊಂಡು PO ಮೇಲ್ಗಡೆ ಮತ್ತೆ ಕೆಳಗೆ ಕಂಸವನ್ನು ನಾವು ಎಳೆಯಬೇಕು.
ಆ ಕೈವಾರದ ಅಳತೆಯನ್ನ ಬದಲಾವಣೆ ಮಾಡ್ಕೋಬಾರ್ದು. ಈಗ ನಾವು ಪಿ ಅನ್ನ ಕೇಂದ್ರವಾಗಿರಿಸಿಕೊಂಡು ಮುಂಚೆ ಎಳೆದ ಕಂಸವನ್ನ ಕತ್ತರಿಸಬೇಕು. ಕತ್ತರಿಸಿದ ನಂತರ ಇಲ್ಲಿ ಎರಡು ಬಿಂದುಗಳು ಉಂಟಾಗಿರುತ್ತೆ. ಆ ಬಿಂದುಗಳನ್ನ ನಾವು ಈಗ ಸೇರಿಸಬೇಕು. ಈಗ ಮುಂದುವರೆದು ಈಗ OQ ರೇಖಾಖಂಡವನ್ನ ನಾವು ಗಮನದಲ್ಲಿಟ್ಟುಕೊಂಡು ಅದಕ್ಕೆ ಒಂದು ಲಂಬಾರ್ಧಕವನ್ನು ಎಳೆಯಬೇಕು. ಹೇಗೆಂದ್ರೆ OQ ಅರ್ಧಕ್ಕಿಂತ ಹೆಚ್ಚನ್ನು ನಾವು ಕೈವಾರದಲ್ಲಿ ನಿಗದಿಗೊಳಿಸಿಕೊಂಡು OQ ಮೇಲೆ ಮತ್ತೆ ಕೆಳಗೆ ಕಂಸವನ್ನು ಎಳೆಯಬೇಕು. OQ ಮೇಲೆ ಕಂಸವನ್ನು ಎಳೆದಾಯ್ತು. ಅದೇ ರೀತಿ OQ ಕೆಳಭಾಗದಲ್ಲಿ ಸಹ ಒಂದು ಕಂಸವನ್ನು ಎಳೆದಾಯ್ತು. ಎರಡೂ ಪಾರ್ಶ್ವಗಳಲ್ಲಿ ನಾವು ಎಳೆದು ಈಗ ನಂತರದಲ್ಲಿ Q ಅನ್ನು ಕೇಂದ್ರವಾಗಿರಿಸಿಕೊಂಡು ಕತ್ತರಿಸಬೇಕು ಆ ಕಂಸಗಳನ್ನು. ಕತ್ತರಿಸಿದ ನಂತರ ಆ ಎರಡು ಬಿಂದುಗಳನ್ನ ಸೇರಿಸಬೇಕು. ಸೇರಿಸಿದ ನಂತರ ಒಂದು ಗಮನಿಸಬೇಕಂದ್ರೆ ಈ ಒಂದು ಹಸಿರು ಗೆರೆ ಏನಿದೆ, ಲಂಬಾರ್ಧಕ ಏನಿದೆ, ಇದು PO ಮತ್ತೆ OQ ಅನ್ನ ಕತ್ತರಿಸಿದೆ, ಮಧ್ಯದಲ್ಲಿ ಕತ್ತರಿಸಿದೆ, ಎರಡು ಸಮಭಾಗಗಳಾಗಿ ಕತ್ತರಿಸಿದೆ. ಆ ಬಿಂದುಗಳನ್ನ ನಾವು M ಮತ್ತೆ L ಅಂತ ಗುರುತಿಸ್ಕೊಳ್ಳೋಣ. ಇಲ್ಲಿ PO ನ ಮಧ್ಯ ಬಿಂದುವನ್ನ M ಅಂತಲೂ QO ಅಥವಾ OQ ಮಧ್ಯ ಬಿಂದುವನ್ನ L ಅಂತ ಗುರುತಿಸ್ಕೊಳ್ಳೋಣ. ಈಗ ಏನು ಮಾಡಬೇಕಂದ್ರೆ ಕೈವಾರದ ಸಹಾಯದಿಂದ M ಅನ್ನ ಕೇಂದ್ರವಾಗಿರಿಸಿಕೊಂಡು MO ಇದನ್ನ ತ್ರಿಜ್ಯವಾಗಿಟ್ಕೊಂಡು MO ಮತ್ತೆ PM ಇದರ ಎರಡೂ ಅಳತೆ ಒಂದೇ ಆಗಿರುತ್ತೆ. ಇದನ್ನ ತ್ರಿಜ್ಯವಾಗಿರಿಸಿಕೊಂಡು ಒಂದು ವೃತ್ತವನ್ನ ಎಳಿಬೇಕು. ನಂತರದಲ್ಲಿ L ಅನ್ನ ಕೇಂದ್ರವಾಗಿರಿಸಿಕೊಂಡು LQ ಅಥವಾ OL ನ ಒಂದು ತ್ರಿಜ್ಯವಾಗಿಟ್ಕೊಂಡು ವೃತ್ತವನ್ನು ಎಳಿಬೇಕು. ಈ ವೃತ್ತಗಳು ಏನಾಗಿದೆ, ಮೊದಲನೇ ಒಂದು ವೃತ್ತ ಏನಿದೆ ಆ ಮೊದಲನೇ ವೃತ್ತವನ್ನ ಕತ್ತರಿಸಿದೆ. ಯಾವ್ಯಾವ ಭಾಗದಲ್ಲಿ ಕತ್ತರಿಸಿದೆ ಅದಕ್ಕೆ ನಾವು ಹೆಸರು ಕೊಡೋಣ. ಒಂದು R ಅಂತ ಹೇಳಿ ಮತ್ತೆ S ಅಂತ ಹೇಳಿ ಹೆಸರು ಕೊಡೋಣ. ಮತ್ತೆ ಈ ಎರಡು ಬಿಂದುಗಳಲ್ಲಿ ಕತ್ತರಿಸಿರೋದನ್ನ ನಾವು X ಮತ್ತೆ Y ಅಂತ ಹೆಸರು ಕೊಡೋಣ. ಈಗ ನಾವು ಈ ರಚನೆಯ ಕಡೆಯ ಹಂತಕ್ಕೆ ಬಂದಿದ್ದೀವಿ. ಸ್ಪರ್ಶಕಗಳನ್ನ ಎಳಿಬೇಕು. ಈ ಎರಡು ಬಿಂದುಗಳಿಂದ ವೃತ್ತಕ್ಕೆ ಸ್ಪರ್ಶಕಗಳನ್ನ ಎಳಿಬೇಕು. ಯಾವೆರಡು ಬಿಂದು ಅಂದ್ರೆ ಪಿ ಮಂದ ಮತ್ತೆ ಕ್ಯೂ ಇಂದ ಸ್ಪರ್ಶಕಗಳನ್ನ ಎಳಿಬೇಕು. ಮುಂಚೆ ಇರುವಂತಹ ಈ ವೃತ್ತಕ್ಕೆ ಕಪ್ಪು ವೃತ್ತ ಅಥವಾ 3 ಸೆಂಟಿಮೀಟರ್ ತ್ರಿಜ್ಯದ ವೃತ್ತಕ್ಕೆ ಸ್ಪರ್ಶಕಗಳನ್ನ ಎಳಿಬೇಕು. ಆ ಸ್ಪರ್ಶಕಗಳು ಯಾವಂದ್ರೆ PR ಮತ್ತೆ PS, ಇವುಗಳನ್ನ ಸೇರಿಸೋಣ.
ಈಗ PR ಅನ್ನೋ ಸ್ಪರ್ಶಕವನ್ನು ಎಳೆಯೋಣ. ಅದನ್ನು ಇನ್ನೂ ವೃದ್ಧಿಸಬಹುದು. ಮತ್ತೆ PS ಸ್ಪರ್ಶಕವನ್ನು ಎಳೆದು ಅದನ್ನ ಇನ್ನೂ ಸಹ ವೃದ್ಧಿಸುವುದು ಚೆನ್ನಾಗಿ ಕಾಣುತ್ತೆ. ನಂತರದಲ್ಲಿ Q ಬಿಂದುವಿನಿಂದ ಸ್ಪರ್ಶಕಗಳು ಎಳೆಯೋಣ. QX ಸ್ಪರ್ಶಕ ಮತ್ತೆ QY ಸ್ಪರ್ಶಕಗಳನ್ನ ಎಳೆಯೋಣ. ಕೊನೆಯದಾಗಿ ಈ ಸ್ಪರ್ಶಕಗಳ ಅಳತೆಯನ್ನ ನಾವು ಮಾಡಬೇಕು. PR ಸ್ಪರ್ಶಕ ಮತ್ತೆ PS ಸ್ಪರ್ಶಕ ಇವುಗಳ ಅಳತೆ ಒಂದೇ ಇರುತ್ತೆ. ಎಷ್ಟಿರುತ್ತೆ ಅಂದ್ರೆ 6.3 ಸೆಂಟಿಮೀಟರ್ ಅಷ್ಟು ಬಂದಿರುತ್ತೆ. ಅದೇ ರೀತಿ XQ ಅಥವಾ QX ಈ ಸ್ಪರ್ಶಕದ ಉದ್ದ ಮತ್ತೆ QY ಸ್ಪರ್ಶಕದ ಉದ್ದವೂ ಸಹ ಒಂದೇ ಅಳತೆ ಆಗಿರುತ್ತೆ, 6.3 ಸೆಂಟಿಮೀಟರ್ ಸಹ ಆಗಿರುತ್ತೆ. ಇದನ್ನ ಗಮನಿಸಬೇಕು. ಈ ಮೂಲಕ ನಾವು ಒಂದೇನು ತಿಳ್ಕೊಬೇಕಂದ್ರೆ, ಈ ಓ ವೃತ್ತದ ಕೇಂದ್ರದಿಂದ ಸರಿಯಾಗಿ 7 ಸೆಂಟಿಮೀಟರ್ 7 ಸೆಂಟಿಮೀಟರ್ ದೂರದಲ್ಲಿ ಇರುವಂತಹ ಎರಡು ಬಿಂದುಗಳು, ಎರಡು ಒಂದೇ ಅಳತೆಯ ದೂರದಲ್ಲಿದೆ. ಆದರೆ ಹೆಸರುಗಳು ಮಾತ್ರ ಒಂದಕ್ಕೆ P ಅಂತ ಕೊಟ್ಟಿದೆ, ಒಂದರಲ್ಲಿ Q ಅಂತ ಕೊಟ್ಟಿದೆ. ಆದರೆ ನೋಡಿ, ಈ ಎರಡಕ್ಕೂ ಸ್ಪರ್ಶಕಗಳನ್ನು ಎಳೆದಾಗ ಸ್ಪರ್ಶಕಗಳ ಅಳತೆ 6.3 ಅಂದ್ರೆ ಒಂದೇ ಅಳತೆ ಬರುತ್ತಿರೋದನ್ನ ಗಮನಿಸಬಹುದು. ಇದು ಅಭ್ಯಾಸ 6.2ರಲ್ಲಿರುವಂತಹ ಮೂರನೇ ರಚನೆಯಾಗಿದೆ. ಧನ್ಯವಾದಗಳು.